ಎಂ ಸಿ ಕ್ಯೂಸ್ನ ಬರೆದ್ರೆ ಕೊಡ್ತೀವಿ ಅಂತಂದ್ರು, ಮತ್ತೆ ಅದನ್ನು ಕಂಪ್ಲೀಟ್ ಮಾಡಿದಾಳೆ. ಎಲ್ಲರೂ ಲಾಸ್ಟ್ ಬರೀರಮ್ಮ, ಅದು ತಪ್ಪಿರ್ತತೆ, ಸಿಕ್ಸ್ ಮಾರ್ಕ್ಸ್ ನಾವು ಕಡಿಮೆ ಆಗ್ಬಿಡ್ತಾವೆ ನಿಮಗೆ, ಸಿಕ್ಸ್ ಮಾರ್ಕ್ಸ್ ಇಲ್ಲ three marks two marks one marks ಬರೀರಿ, ಫಸ್ಟಿಗೆನೆ ನಂಬರ್ ಹಾಕ್ರಿ ನೀವು ಅಂತ ಟೀಚರ್ಸ್ ಹೇಳಿ ಕಳ್ಸಿದಾರೆ.
ಅಲ್ಲಣ್ಣ.
ಅದೇ ಫಾಲೋ ಮಾಡ್ತಿದಾರೆ ಅವರು.
ನನ್ನ ಹೆಸರು ಸೌಜನ್ಯ.
ಹ್ಞೂ.
ಮ್ಯಾಥ್ಸ್ ಮ್ಯಾಥ್ಸ್ ಪೇಪರ್ ಇತ್ತು, ನಾಲ್ಕನೇ ರೂಮ್ ನಮ್ಮದು, ಮಾರುತಿ ಕಾಲೇಜು. ಅಡಿಷ್ನಲ್ ಶೀಟ್ ಕೇಳಿದ್ದೆ. ಫಸ್ಟಿಗೆ ಎರಡು ಪೇಜ್ ಇತ್ತು. ಹಾಂ ಸರಿ ಬರೀರಿ ಅಂತ ಹೇಳಿದರು, ಆಮೇಲೆ ಕೊಡ್ತೀವಿ ಅಂತ ಬರೆದೆ, ಎಲ್ಲ ಕಂಪ್ಲೀಟ್ ಮಾಡಿದೆ. ಎಮ್ ಸಿ ಕ್ಯೂಸ್ಗೆ ವರ್ಕ್ ಮಾಡೋಕ್ಕೂ ಜಾಗ ಇದ್ದಿಲ್ಲ, ಅದಕ್ಕೆ ಇನ್ನೊಂದು ಸಲ ಕೇಳಿದೆ ಅರ್ಧ ಗಂಟೆ ಇದ್ದಂಗೆ, ಅವ್ರು ಕೊಡಲಿಲ್ಲ.
ಏನಂತ ಹೇಳಿದರು ಅವರು?
ಇಲ್ಲಮ್ಮ ಅದಿಷ್ಟು ಫಿಲ್ ಮಾಡಿರಿ ಅಂತ ಹೇಳಿದರು.
ಕೆಳಗೆ ನಾಲ್ಕು ನಾಲ್ಕು
ಇಷ್ಟು ಇಷ್ಟಿಷ್ಟು ಪೇಜ್ ಇದ್ದರೂ ಕೂಡ ಇದಿಷ್ಟು ತುಂಬಿಸ್ರಿ ಅಂತ ಹೇಳಿದರು. ಅಷ್ಟು ತುಂಬಿಸಿ ಈ ಕಡೆ ಪೇಜ್ ಬರೆಯೋಕ್ಕೆ ಅಲ್ಲೂ ಜಾಗ ಇದ್ದಿಲ್ಲ, ಅದಕ್ಕೆ ಕೇಳಿದೆ. ಮತ್ತು ಹಿಂಗೆ ಇಲ್ಲಿಷ್ಟು ಬರೆದು ಮತ್ತೆ ಈ ಕಡೆ ಇಷ್ಟು ಬರೆಯೋಕ್ಕೆ ಮಾರ್ಕ್ಸ್ ಕೊಡಲ್ಲ ಅಂತ ಹೇಳಿದರು ಟೀಚರ್ಸು, ಅದಕ್ಕೆ ಬರೀಲಿಲ್ಲ, ಕೇಳಿದೆ, ಅವ್ರು ಕೊಡಲಿಲ್ಲ.
ಅದೇ
ಅದಿಷ್ಟು ಫಿಲ್ ಮಾಡಿರಿ ಆಮೇಲೆ ಕೊಡ್ತೀವಿ ಅಂತ ಹೇಳಿದರು. ಅಷ್ಟು ಟೈಮ್ ಇತ್ತು, ಒಂದು ಗಂಟೆ ಇದ್ದಂಗೂ ಕೇಳಿದೆ, ಅವ್ರು ಫಿಲ್ ಮಾಡಿರಿ ಅಂತ ಹೇಳಿದ್ಮೇಲೆ ಅರ್ಧ ಗಂಟೆನೂ ಇತ್ತು.
ಅದೇ ಸರಿ, ನಿಮ್ಮ ಹೆಸ್ರು?
ಸೌಜನ್ಯ.
ಹಾಂ, ಏನು ಏನು ಹೇಳಿದಾರಕ್ಕ?
ಕಾಲೇಜ್ನಲ್ಲಿ, ನಲಂದ ಕಾಲೇಜ್ನಲ್ಲಿ ಎರಡು ಸೈಡ್ ಈ ಕಡೆ ಅರ್ಧ ಆ ಕಡೆ ಅರ್ಧ ಬರೆದ್ರೆ ಅವ್ರು ಮಾರ್ಕ್ಸ್ ಕೊಡಲ್ಲ, ಒಂದೇ ಸೈಡೇ ಬರೀಬೇಕಂತ ಹೇಳಿದಾರೆ.
ಹಾಂ, ಹ್ಞೂ.
ಹಂಗಾಗಿ ಇವರು ನಾಲ್ಕು ನಾಲ್ಕು ಲೈನ್ ಬಿಟ್ಟು ಬರ್ದಿದ್ದಾರೆ. ಎಮ್ ಸಿ ಕ್ಯೂಸ್ ಲಾಸ್ಟಿಗೆ ಬರೀರಿ ಅಂತ ಅವ್ರು ಕಾಲೇಜ್ನಾಗ ಏನ್ ರೂಲ್ಸ್ ಹೇಳಿದಾರೆ ಅದನ್ನ ಕೇಳಿದಾರೆ. ಇಲ್ಲ, ಫಸ್ಟ್ ಇಂದನೂ ಲಾಸ್ಟ್ನವರೆಗೂ ಅಷ್ಟು ಒಂದು ಒಂದ್ ಲೈನ್ ಖಾಲಿ ಬಿಡಲ್ದಂಗೆ ಅಷ್ಟು ಫಿಲ್ ಮಾಡ್ಬೇಕಂತ ಅವಾಗೆ ಕೊಡ್ತಾರಂತೆ. ನಾವು ದುಡ್ಡು ಕಟ್ಟಿರಲ್ವಾ ಕಾಲೇಜಿಗೆಲ್ಲ, ಗೌರ್ಮೆಂಟ್ ಫೀಸ್ ಎಷ್ಟು ಕಟ್ಟಿರ್ತೀವಿ, ಎಷ್ಟು ಕಷ್ಟಪಟ್ಟು ಓದ್ತಿರ್ತೀವಿ ಮಕ್ಳಿಗೆ.
ಈಗ ಈಗ ಏನಂತ ಏನಂದಾರಮ್ಮ ಇಪ್ಪ ಇವರು?
ಅಡಿಷನಲ್ ಶೀಟ್ ಕೊಟ್ಟಿಲ್ಲ, ಎಲ್ಲ ಫಿಲ್ ಮಾಡ್ರಿ ಅಂದ್ರೆ ಇಷ್ಟಿಷ್ಟು ಇಷ್ಟಿಷ್ಟು ಇರೋದನ್ನೆಲ್ಲ ಫಿಲ್ ಮಾಡಿದಾಳೆ, ಆದ್ರೂ ಕೊಟ್ಟಿಲ್ಲ.
ಹೌದಾ?
ಏಳು ಮಾರ್ಕ್ಸ್ ಹೋದ್ವು, ಒಂದ್ ಪರ್ಸೆಂಟೇಜ್ ಯಾರು ಕೊಡ್ತಾರೆ? ಫ್ರೀಯಾಗಿ ಅವ್ರು ಕೊಡ್ತಾರಾ? ಕೊಡೋದಾದ್ರೆ ಕೊಡ್ಲಿ ನೋಡೋಣ
ವಿದ್ಯೆ
ಅಂತಂದ್ರೆ ಅಷ್ಟು ನಾಟಕ ಆಡ್ತಾರೆ.
ಯಾರು?
ರೆಸ್ಪಾನ್ಸ್ ಕೇಳಿದ ರೆಸ್ಪಾನ್ಸ್ ಅಲ್ಲ.
ಕಾಲೇಜ್ನಾಗೆ ಸೂಪರ್ವೈಸರು
ಅಲ್ಲ, ಯಾವ ಕಾಲೇಜಿನ ಬರೋದು ಎಕ್ಸಾಮ್?
ನಾನು ಮಾಡ್ತೀನಿ.
ಮಾರುತಿ ಕಾಲೇಜಲ್ಲಿ.